ನತ್ತೆ ಕೊಡಂಗೆ ಜಗದೀಶ ಶೆಟ್ನ ಇಳಿತ ಕೂಟದ ಜಗದೀಶ ಶೆಟ್ನ ಇಳಿತ ಕೂಟದ ಚಾನ್ಸ್ ಸಾರವುದಿಲ್ಲ. ಎಲ್ಲ ಯಜಮಾನರ ದಾಜಿದ್ದು ಗಮನಿಸೋಡು. ನಿನ್ನ ಜೊತೆ ಎಲ್ಲಿತ್ತಿರೋದು ನಿಗಳು ಮಾತೆಲ್ಲ ಎಂಗಳು ಪುನರ್ ಬಣ್ಣ ಪ್ರಕಾರ ನಾ ಬಿಡ್ತೀರಿ. ನತ್ತೆ ಕೊಡಂಗೆ ಜಗದೀಶ ಶೆಟ್ನ ಇಳಿತ ಕೂಟದ ನಾಯರದ ಚಾನ್ಸರ್ ನತ್ತೆ ಕೊಡಂಗೆ ಮಾತೆ ಎಲ್ಲ ಯಜಮಾನಗಳ ಭಾಗ ಗಮನಿಸೋಡನ್ನ. ನಮ್ಮ ದಿಂಡ ಜೊತೆ ಎಲ್ಲಿ ಇತ್ತಿರೋದು ನಿಗಳು ಎಂಗಳು ಬಣ್ಣ ಪ್ರಕಾರನೇ ನಾನು ಎಲ್ಲನ್ ಬಿಡೋರು. ವಿಜಯ ಮೋನಪ್ಪ ಪೂಜಾರ್ನ ಪಾವರ್ಲೆಕ್ಕಲ ವಿಜಯ ಮೋನಪ್ಪ ಪೂಜಾರ್ನ ವಾ ಕಾಲಡೆ ಶುರುವಾತರು ಬಂದದ್ದು ಏನಗಳ ಗೊತ್ತು ಜನ ದೇವರನ್ನ ಈ ಒಂದು ಕಂಬಗಳು ಇತ್ತ ತಾರಾಪಣೆಯನ್ನು ತಾಯವರು ಕುದುಕೋರಿ ಮಾನವ ಕಿಂಜನ ಪೂಜಾರನ ಇಳಿತ ಕೂಟದ ನಾಯರದ ಚಾನ್ಸ್ ತಾರ ಬಕ್ಕ ನಮ್ಮ ಗಂಟೆ ಪ್ರಕಾರ ಎಂಗಳು ಪುನರ್ಬಣ್ಣ ಪ್ರಕಾರ ಎಂಗಳು ಆ ಎಲ್ಲೆಲ್ಲ ಲೆಪ್ಪು ನಿಗಳು ಎಲ್ಲ ಬಿಡೋರು ಹೊಣಗೆ ನೋಡ ಎಲ್ಲ ಪಾವರು ಕುದುಕೋರಿ ಮಾಧವ ಕಿಂಜಣ್ಣ ಪೂಜಾರನ ನಾಯರದ ಇಳಿತ ಕೂಟದ ಚಾನ್ಸರ್ಲು ಪಾವರು ಕುದುಕೋರಿ.
ಈ ಈ ಸರ್ತಿ ಕಟ್ಟೆ ಪೊಸತ್ತು ಗೋಪಾಲಣ್ಣ ಎಂಚೆತ್ತಿನ ಸಂಕಲ್ಪ ಎಂಚಾದ ಪೋಂಡು.
ಹಾಂ, ಸಂಕಲ್ಪ ಪಂಡ ಅಶ್ವತ್ಥ ಮರ ಸೈದು ಪುನಂಜಿ ಇಂದಕ್ಕೆ ಮಾತ ತೆರಿನಕಲು ಪಂಡೇರಿಂದ ಪಂಡದು ಅಂಚ ದೆತ್ತು ದೆತ್ತು ದಾಣಗೆ ಬೊಕ್ಕ ಕಟ್ಟೆಲ ದೆಪ್ಪೊಡು ಅನ್ಪುಣ ದೆತ್ತು ಅಂತ ಕಟ್ಟೆ ಪೊಸತ್ತು ಮಂದರ ಆಂಡಲ ಅಶ್ವತ್ಥ ಪೊಸತ್ತು ನಡ್ನಾಗ ಒಂಜಿ ಕಟ್ಟೆ ಪೊಸತ್ತು ಮನ್ಪುಗಾದ ಅನ್ಪುಣ ಉದ್ದೇಶಡು ಕಟ್ಟೆಲ್ಲ ಮನ್ಪೆರೆಂದು ಮಂತ ಕಟ್ಟೆ ಶುರು ಮಂತದಾನ ಬಾರಿ ಬರ್ಸ ಮಾತ ಬರಿಯರ್ ಶುರುವಾಡು ಅಂಚ ಒಂಜಿ ಇಡೀ ಸಾಮಾನು ಮಾತ ಕಣಯಾರ ಅಂತ ಕಷ್ಟ ಏಳು ಬರ್ಸ ಬಿಡ್ತಿದ್ವಿ. ಅಂಚಿನ ಸಂದರ್ಭಡು ನಮ್ಮ ಮೆಕ್ಲ ಗುರುಕುಳ್ಳ ಕೇಂದ್ರದು ಇಂಥದ್ದು ಕಟ್ಟೆ ಆವಣ ಬಂದಾಪುಣ್ಣಿ ಅದಕ್ಕೆ ಇಡೀ ಕಟ್ಟೆ ಬಾಕಿ ಆಪುಣ ಅಂದಾಜು ಬರ್ಸೋಡು. ಬೊಕ್ಕ ಎಂಗ್ಲೆ ಊರುದಕ್ಕೆಲ್ಲ ಮಾತೆಲ್ಲ ಕಟ್ಟೆ ಬಾಕಿ ಆಪುಂಡು ಬಾಕಿ ಆಪುಂಡು ಅನ್ಪುಂಡು ಒಂಜಿ ಚಿಂತನೆ ಇತ್ತು, ಒಂಜಿ ಬೇಜಾರಿತ್ತು. ಬೊಕ್ಕ ಅರಿಣೆ ದಕ್ಕಲ ಎಂಗ್ಲ ಅಪಗ ಅಪಗ ಕೇಳೊಂದು ಒಂಜಿ ಮಣಪುಗ ಮಣಪುಗ ಅಂದ್ ಕೇಳಿನಾಗ ಬೊಕ್ಕ ಮೆಕ್ಲು ಆರ್ನ ಮೆಕ್ಲ ಇತ್ತೆ ಪೂಜೆ ಅನ್ಪುನಕಲ ಅಮ್ಮ ರಾಮಣ್ಣ ಅರಿಣೆ ಎಲ್ಲ ಆರ್ನ ಬಡಿದಿಲ ಅಕ್ಕಿ ಎಲ್ಲ ಬತ್ತಿದ್ದು ಪಾತೇರಿ. ಅಂಚೆ ಒಂಜಿ ದಿನ ನಮ್ಮ ಹಾಲ್ಡ್ ವಿಶ್ವಾಸ ಎಂಕ್ಲೆ ಒಂಜಿ ಭಾಗ್ಯ ವಿಶ್ವಾಸ ತಲಪಾಡಿ ವಿಶ್ವಾಸ ಆಡಿಟೋರಿಯಂ ಬರ್ತದೆ ಎಂಗ್ಲು ಮೀಟಿಂಗ್ ಅಂತ. ಬೊಕ್ಕ ಅಪ್ಪ ಅಕ್ಕಿಯರು ಮೇರು ಬಂಡೇರು ಅಣ್ಣೇರು ಸಾಧ್ಯ ಇಜ್ಜಿ ನನ್ನ ಬರ್ಸ ಒಂಜಿ ತಿಂಗಳು ಉಪ್ಪುನು ಆಯ್ಕೆ ಅಕ್ಕಿಯರ್ ಬಂಡೇರು ಎಂಚಿನಾಳ ಮಂಪುಳಿಯ ಮಂತದ್ದು ಕೊರೊಲಿಯ ಐಕ್ ಏನು ಬಂಡೆ ತೂಕ ನಮ್ಮ ಪ್ರಯತ್ನ ಮನ್ಪುಗ. ಅಪ್ಪ ಅಕ್ಕಿಯರ್ ಬಂಡೇರು ಒಂದು ಮರ್ಯಾದ ಪ್ರಶ್ನೆ ಅರ್ಧೋಡು ನಂಗೆಲ್ಲ ನೀವು ಕಂಬಳ ಉಂಡು ಕಂಬಳದ ಉಳಾಯ್ಡು ನಮ್ಮ ಅಂದೇನು ಮಂತಜಿಂದ ಅಂಡ ಬೊಕ್ಕ ಅರ್ಧಂಬರ್ಧ ಮಂತಂದ್ರೆ ನಂಗೆ ಅದು ಆಪುಂಡು. ಐಕ್ ಅವರ ಅಭಿಪ್ರಾಯ ಬರ್ತದೆ ನಮ್ಮೊಂಜಿ ಸ್ಟೇಜ್ ಪಾಡ್ಲೆಕ್ಕ ಮಂತದ್ದು ಮಿತ್ತ ಸ್ಟೇಜ್ ಪಾಡ್ಗ ಅಪ್ಪ ಅವು ನಂಗೆ ಸಾಧ್ಯನೇ ಇಜ್ಜಿ. ನಮ್ಮ Aribail ನಾಗಬ್ರಹ್ಮರಿಗೆ ನಂಗೆ ನಮಗೆ ಶೇಮ ಆಪುಂಡು ದೇವರ್ನ. ಅದಕ್ಕೋಸ್ಕರ ಮಣಪು ಅಂಡು ನಮ್ಮ ಜತ್ತ ಅಂಚ ಜತ್ತದಾಯಿ ಬೊಕ್ಕ ನಮ್ಮ ಬೋಡಾಪುಣ ಅಲ್ಪಡ್ದು ಕಲ್ಲುಲ ಜಲ್ಲಿ ಇಂದು ಮಾತ ಒಂತೆ ಬರ್ಸಲ ಒಂದು ಅಂತದ್ದು ಬೊಕ್ಕ ಒಂದು ಇಡಗಿತ್ತು ಸರಿಯಾದ ಒಂಜಿ ಮಾರ್ಗನೇ ನಮ್ಮ ಮಂತ ದುಂಬಳ ಮಂತ ಅವೇ ಮಾರ್ಗೊಂಡು ಮಂತದ್ದು ಆಣ ಪೊರ್ಲುಡು ಇಡೆ ಗಾಡಿ ಪೂರ ಬರ್ತದೆ. ಅಂಚ ಬತ್ತದ ಮುಲ್ಪ ಒಂಜಿ 3-4 ಸಾವಿರ ಕಲ್ಲು ಜಲ್ಲಿ ಪೊಯ್ಯೆ ಪೂರ ಒರೋಣಿ ಕೊಂಡತ್ತು ಪೂರ ಪಾಡ್ಯ. ಅಂಚನೆ ಸಾಕಾರಲ ಮಂತೀರಿ ಕಲ್ಲದ ನರಸಿಂಹಮೂರ್ತಿ ಆಕಲ್ನ ಕೋರೆದ ಕುಳ್ಳ ಗಾಡಿದ ಕುಳ್ಳ ಮಾತ ಅಂಚ ಅದು ಪೊರ್ಲುಡು ಬತ್ತ ಇಡೆ ಎತ್ತದು. ಅಂಚನೆ ನಮ್ಮ ಹರೀಶ್ ಮೇಸ್ತ್ರಿ ಎಲ್ಲ ಬಂಡೇರು ಈತ ತಾರೀಕು ದೊಲೆ ಏನು ಮಂತದ್ದು ಬುಡುಪಾರು. ಅಂಚ ಅರೆಲ್ಲ ಬೇರೆ ತಟ್ಟದು ಲೆತ್ತದು ಒಟ್ಟಿಗೆ ಒಟ್ಟಿಗೆ ಪತ್ತದು ಬೋದು ಬೇಳೆದಕ್ಕಲ್ಲ. ಅಂಚೆ ಮುಲ್ಪ ಕಟ್ಟೆದ ಪಕಿರಣ್ಣೆ ಇನ್ನು ತೂವಣಿಯರು ಆರು ಬಂಡೇರಿ ಇರು ಎಂಚಿನ ಕೆಲಸ ಅನ್ಪರ ಗೋಪಾಲಣ್ಣ ಏಪಳೆಪ್ಪರ ಓಡಲೆಪ್ಪರ ಯಾನು ಇರುನೊಟ್ಟು ಉಳ್ಳೆ ಅಂಚ ಕಟ್ಟೆದ ಪಕಿರಣ್ಣೆ ಬಂಡ ಯಾರು ಒಂಜಿ ಮುಲ್ಪದ ಕಟ್ಟೆ ಅಂದೊಂಡ ಈ ಕಟ್ಟೆದ ಆ ಇಲ್ಲಡೆ ಕಟ್ಟೆದ ಮರ್ಯಾದೆ ಈ ಪುದಾರ್ ಬೈದರು.
ಕಟ್ಟೆದ ಪಕಿರಣ್ಣ ಬಂಡ ಕಟ್ಟೆದ ಅವೇ ಪುದರ ಕಟ್ಟೆಗೆ ಈ ಕಟ್ಟೆ ಅಂಚಾದ ಬೈದನ ಪುದರ್
ಅಂಚೆ ಕಟ್ಟೆದ ಮೂಲು ಮೆಕ್ಲು ಮೆಕ್ಲು ಮೂಲು ಕುಂಬಾರನಕ್ಲೆಗೆ ಒಂಚೂರು ಆ ಸಮಾಜದಕ್ಲೆಗೆ ಒಂಚೂರು ಸೇವೆ ಅನ್ಪುಣ ಹೆಚ್ಚ ಆಯ್ತ ಮುಟ್ಟದಕ್ಲಕುಲು ಹೆಚ್ಚ ಹೆಚ್ಚಿಗಾದ ಮುಟ್ಟ ಪೋರೆ ಅಕ್ಲೆಗೆ ಒಂಜಿ ಇಂದುಂಡು. ಅಂಚ ಆರು ಹಿರಿಯಕ್ಲು ಹಿಡಿದು ಬೊಕ್ಕ ಬತ್ತನ ಅಂಚೆ ನಾನು ಅಪ ಕಟ್ಟೆಗೆ ದೈ ನೋಡೋಡು ಕಟ್ಟೆ ದೈ ನೋಡೋಣ ಒಂಜಿ ಸಂಪ್ರದಾಯ ಎಂಚಿನ ಅಂದ್ಕೇಂಡ ಅಶ್ವತ್ಥ ಕಟ್ಟೆ ಕಟ್ಟೋಣ ಅಶ್ವತ್ಥ ಮರ ಬೋಡು ಅಶ್ವತ್ಥ ಮರ ಇದ್ದಿಂದ ಅಶ್ವತ್ಥ ಕಟ್ಟೆ ಕಟ್ಟರೆ ಅದಕ್ಕೋಸ್ಕರ ಅವು ಬಾರಿ ಗುಂಡಿ ಆಗ್ತಾನೆ ಪಾಯದೆತ್ತನೆ ಐನು ಭೂಮಿ ಲೆವೆಲ್ ಮಂತ ಭೂಮಿ ಲೆವೆಲ್ ಮಂತದ್ದು ಅಶ್ವತ್ಥ ದೈನು ಮುಲ್ಪ ಕೊಣತ್ತು ದೀದು ನಾ ಸಂಕಲ್ಪ ಅಂತ ದೀದಿತ್ತ ಅಶ್ವತ್ಥ ದೈನು ಅಪ್ಪಗ ನಡ್ಪುನಿ ಏರು ಅಪ್ಪ ಪಕಿರಣ್ಣೆ ಬಂಡೇರಿ ನಮ್ಮ ಎಂಕಲ್ ಅಲ್ಪ ನೆತ್ತಿಯಾರ್ದು ನಾ ಪಪ್ಪ ಕಾಣದು ಮಾಂಕಪ್ಪಣ್ಣೆ ಕಂತ ನಡ್ತೀನಿ ಇತ್ತೆ ಮಗ್ಗಿ ಉಲ್ಲೇನು ದಾ ಈರು ಪಂಡರ್ನ ನಡ್ತು. ಅಪ್ಪಗ ಯಾನೆ ನಡಲಿ ಹತ್ರ ಅರಡ ನಕ್ಲಿಪ್ಪು ಅದ ಆರನೊಂಜಿ ಆ ಸಂಕಲ್ಪ ಆರ್ನ ಅಮ್ಮೇರು ನಡ್ತೀರಿ ನನದೊಂಜಿ ಕಾಲೋಡು ಆರ್ನ ಮಗೆಲ ನಡಿಯರು ಮಣಪುನೊಂಜಿ ಇಂದುಲಾಪುಡು ಆ ಒಂಜಿ ಐಕೊಂಜಿ ಫಲಾಲ ಹೆಚ್ಚ ಅಂದ್ ಪುಣ ಭಾವನೆ ಪಕಿರಣ್ಣಡ ಐನ್ ನಡ್ಪಾನು ನಡ್ಪದ ಆತೆಟ್ಟಿ ಬಿಡ್ತಿದ್ದೇನೆ ನಡ್ನಗ ಮಾತ ಮುಲ್ಪ ಇತ್ತೀರಿ ಪಕಿರಣ್ಣನ ಲೆತ್ತದು ಆರ್ನ ಮಗನ ಲೆತ್ತೆ ಲೆತ್ತದಿ ಅಂಡೆ ಇರ್ನ ಪಕಿರಣ್ಣನ ಮಂಕಪ್ಪಣ್ಣೆ ನಡ್ತೀರಿ ಪಕಿರಣ್ಣೆ ನಡಿಯರು ನನ್ನ ನಿನ್ನ ಕಾಲೋಡು ನಡ್ಪುಣೆ ದತ್ತು ನಿನ್ನ ಕಾಲೋಡು ಏನು ಸಾಂಕದು ಐಟು ಕಳೆ ಬರಂದ ಲೆಕ್ಕ ಐಕ್ ಬಡಪುಣ ಒಬ್ಬೇ ಒಂಜಿ ಬೇತೆ ಕೀಟ ಬೊಕ್ಕ ಬೇತೆ ನಂಗೆ ಎಕ್ಕುನಾಡೆ ತಿರ್ನಾಡೆ ಮುಟ್ಟ ನಾನ ಒಂಜಿ ಬೇತೆ ಐಕ್ ದೈಕುಲು ಐತ ಒಟ್ಟಿಗೆ ಸೇರಂದ ಲೆಕ್ಕ ಐನು ತೂದು ಮಲೆಪಾವಣ ಕೆಲಸ ತೂವೊಂದು ಪುಣ ಕೆಲಸ ನಿಕ್ಕಿ ಒಕ್ಕ ನಿಕ್ಕಿ ಏಪಳ ಪನೊಲಿ ಎನ್ನ ಅಮ್ಮೇರು ನಡ್ತದ ಅದು ಅಂಚ ಅಂಚ ಅದು ಕಟ್ಟೆ ಅನ್ಪುಣ ಈ ಮನೆತನದ ಉಂಡು ಬೊಕ್ಕ ಅಕ್ಲು ಗುರಿಕಾರ್ನಕ್ಲು ಹಾಕಲ್ನ ಆ ಗೌರವ ಬೊಕ್ಕ ಅರಿಣಾಯರ್ನಕ್ಲೆಗೆಲ್ಲ ಅಕ್ಲ ಮಿತ್ತು ಭಾರಿ ನಂಬಿಕೆ.
ಕಟ್ಟೆ ಪನ್ಪುನ ಪುದರ್ ವಂಶ ಪಾರಂಪರ್ಯ ಅದು ಮುಂದುರು ವಂಶ ಪಾರ. ಓಕೆ, ಇತ್ತೆ ಈ ಕ್ಷೇತ್ರ.